ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.2ರಲ್ಲಿ ಕ್ವಶನ್ ನಂಬರ್ 1, ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕೊಟ್ಟಿದ್ರೆ ನಾವೇನು ಮಾಡಬೇಕು? ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ ಉಲ್ಟಾ ಮಾಡಬೇಕು. ಅಭಾಗಲಬ್ಧ ಕೊಟ್ಟಿದ್ದು ಭಾಗಲಬ್ಧ ಸಂಖ್ಯೆ ಅಂತ ಊಹಿಸಬೇಕು. ಭಾಗಲಬ್ಧ ಸಂಖ್ಯೆ ಅಂತಲೇ ನಾವು ಸಾಧಿಸ್ತಾ ಹೋಗಬೇಕು, ಅದು ಆಗೋದಿಲ್ಲ. ಅಂದರೆ ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ ಅಂದಮೇಲೆ ಅದು ಏನಾಗಿರ್ತದ? ಅಭಾಗಲಬ್ಧನೇ ಆಗಿರ್ತದೆ. ಈ ರೀತಿ ಲೆಕ್ಕ ಮಾಡಬೇಕು. ಈಗ ನಾವು ಭಾಗಲಬ್ಧ ಸಂಖ್ಯೆ ಅಂದ್ರೇನು? ಯಾವ ಸಂಖ್ಯೆಯನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರಿಬಹುದು, ಹೌದಾ? ಒಂದು ಅಂಶ ಮತ್ತು ಛೇದ ಭಿನ್ನರಾಶಿಯ ರೂಪದಲ್ಲಿ ಯಾವ ಸಂಖ್ಯೆಯನ್ನು ಬರಿಬಹುದು, ಆ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಅಂದರೆ ಇದು ಭಾಗಲಬ್ಧ ಸಂಖ್ಯೆ ಇತ್ತು ಅಂದರೆ ರೂಟ್ 5 ಅದು ಯಾವ ರೂಪದಲ್ಲಿರ್ತದೆ? P upon Q. ಅಂದರೆ ನಾವು ಒಂದು ಸಂಖ್ಯೆಗಳನ್ನು ಕೊಡ್ತೀವಿ ಎ ಮತ್ತು ಛೇದವನ್ನು ಬರಿತೀವಿ ಬಿ. ಅಂದರೆ ಇದು ಪಿ ಕ್ಯೂ ರೂಪದಲ್ಲಿ ಆಯಿತು. ಮತ್ತು ಇದು ಎ ಮತ್ತು ಬಿಗಳು ಏನಾಗಿರ್ತವೆ ಅಂದರೆ ಇವು ಪೂರ್ಣಾಂಕಗಳಾಗಿರ್ತವೆ, ಅಂದರೆ ಪೂರ್ಣಾಂಕಗಳ ಭಾಗ ಅಂತ ಅರ್ಥ. ಮತ್ತು ಬಿ ಏನಾಗಿರ್ತದೆ ಅಂದರೆ ಛೇದ ಏನಾಗಿರಬಾರ್ದು? 0 ಆಗಿರಬಾರ್ದು. ಇದು ಒಂದು ರೂಲ್, ಹೌದಾ? ನೆಕ್ಸ್ಟ್ ಸ್ಟೆಪ್ ಅಂದರೆ ಬಿ ಭಾಗಾಕಾರ ಇದ್ದಿದ್ದು ಏನಾಗ್ತದೆ? ಈ ಸೈಡ್ ಹೋದರೆ ಗುಣಾಕಾರ ಆಗ್ತದೆ, ಹೌದಾ? ಇಲ್ಲಿ ಭಾಗಲಬ್ಧ ಸಂಖ್ಯೆ ಅಂದರೆ ಹೇಳಿದ್ದೀನಿ ಪಿ ಭಾಗಿಲೆ ಕ್ಯೂ ರೂಪದಲ್ಲಿರ್ತದೆ ಮತ್ತು ಎರಡೂ ಸಂಖ್ಯೆಗಳ ಸಾಮಾನ್ಯ ಅಪವರ್ತನ ಇರಬಾರ್ದು, ಅಂದರೆ ಇವು ಎರಡೂ ಒಂದೇ ಮಗ್ಗಿಯಲ್ಲಿ ಹೋಗಬಾರ್ದು. ಇದು ಒಂದು ನೆನ್ಪಿಟ್ಕೋಬೇಕು. ಇವಾಗ ರೂಟ್ 5 ಬಿ ಸಮನಾಗಿದೆ ಎ, ಯಾಕಂದರೆ ಬಿ ಭಾಗಾಕಾರ ಇದ್ದಿದ್ದು ಗುಣಾಕಾರ. ಇವಾಗ ಎರಡೂ ಕಡೆ ವರ್ಗಗೊಳಿಸಿದಾಗ ಅಂದರೆ ನಾವೇನು ಮಾಡಬೇಕು? ಸ್ಕ್ವೇರ್ ಮಾಡಬೇಕು. ವರ್ಗಗೊಳಿಸಿದಾಗ ಅಂದರೆ ಸ್ಕ್ವೇರ್ ಮಾಡಿದ್ರೆ ಏನಾಗ್ತದೆ? ರೂಟ್ 5 ಬಿ ಹೋಲ್ ಸ್ಕ್ವೇರ್ ಆಗ್ತದೆ, ಇದು ಎ ಸ್ಕ್ವೇರ್ ಆಗ್ತದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು? ಬಿಡಿಸ್ಬೇಕು. ಈಗ ರೂಟ್ 5 ಗುಣಿಲೆ ರೂಟ್ 5 ಅಂದ್ರೆ ಏನಾಗ್ತದೆ? ರೂಟ್ 25 ಆಗ್ತದೆ. ರೂಟ್ 25ರಿಂದ ಹೊರಗೆ ಬಂದರೆ ಏನಾಗ್ತದೆ? 5 ಆಗ್ತದೆ, ಯಾಕಂದರೆ ಐದು ಐದಲೇ 25. ಬಿ ಗುಣಿಲೆ ಬಿ ಏನಾಗ್ತದೆ? ಬಿ ಸ್ಕ್ವೇರ್. ಅಂದರೆ ರೂಟ್ನಲ್ಲಿದ್ದಿರುವ ಸಂಖ್ಯೆಗೆ ಸ್ಕ್ವೇರ್ ಇತ್ತು ಅಂದರೆ ಒಳಗಿರುವ ಸಂಖ್ಯೆ ಹೊರಗೆ ಬರ್ತದೆ. ಈ ರೀತಿ ಆದರೂ ನೆನ್ಪಿಟ್ಕೋಬೇಕು. ಇದು ಎ ಸ್ಕ್ವೇರ್ ಇದ್ದಿದ್ದು ಎ ಸ್ಕ್ವೇರ್. ಇಲ್ಲೇನಾಗ್ತದೆ? 5 ಗುಣಾಕಾರ ಇದ್ದಿದ್ದು ಭಾಗಾಕಾರ, ಅಂದರೆ ಬಿ ಸ್ಕ್ವೇರ್ ಸಮನಾಗಿದೆ ಎ ಸ್ಕ್ವೇರ್ ಭಾಗಿಲೆ 5. ಇಲ್ಲಿ ಒಂದು ರೂಲ್ ಅಪ್ಲೈ ಆಗ್ತದೆ. ಅಂದರೆ ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಯ ವರ್ಗ ಸಂಪೂರ್ಣವಾಗಿ ಭಾಗ ಹೋದರೆ ಅದು ವರ್ಗ ಇರಲಿಲ್ಲ ಅಂದ್ರೂ ಕೂಡ ಅದು ಭಾಗ ಹೋಗ್ತದೆ, ಹೌದಾ? ಉದಾಹರಣೆಗಾಗಿ ಈಗ 4 ಅಥವಾ 2 ಸ್ಕ್ವೇರ್ ಇತ್ತಂತ ತಿಳ್ಕೊರಿ, ಎರಡೆರಡಲೆ ನಾಲ್ಕು ಆಗ್ತದ, ಎರಡೊಂದಲೇ ಎರಡೆರಡಲೆ ನಾಲ್ಕು. ಒಂದು ವೇಳೆ ಸ್ಕ್ವೇರ್ ತೆಗೆದ್ರೆ ಎರಡೊಂದಲೇ ಎರಡು, ಎರಡೊಂದಲೇ ಎರಡು, ಈ ರೀತಿ ಸ್ಕ್ವೇರ್ ಇತ್ತಂದ್ರೂ ಸಂಪೂರ್ಣವಾಗಿ ಭಾಗ ಹೋಯಿತು ಅಂದರೆ ಸ್ಕ್ವೇರ್ ಇರಲಿಲ್ಲ ಅಂದ್ರೂ ಭಾಗ ಹೋಗ್ತದೆ. ಅದೇ ರೀತಿ ನಾವು ಈ ರೂಲನ್ನು ಬರಿಬೇಕಿಲ್ಲಿ. 5 ಎ ಸ್ಕ್ವೇರನ್ನು ಭಾಗಿಸುತ್ತದೆ, ಅದೇ ರೀತಿ ಅದರಂತೆ 5 ಎಯನ್ನು ಭಾಗಿಸುತ್ತದೆ. ಹೌದಾ? ಈ ರೀತಿ 5 ಎ ಸ್ಕ್ವೇರನ್ನು ಭಾಗಿಸುತ್ತದೆ, ಅದರಂತೆ 5 ಎಯನ್ನು ಭಾಗಿಸುತ್ತದೆ. ಅಂದರೆ ಸ್ಕ್ವೇರ್ ಇರಲಿಲ್ಲ ಅಂದರೆ ಎ ಆಗ್ತದೆ. ಹೌದಾ? ಇದು ಫಸ್ಟ್ ಸ್ಟೆಪ್. ಇದು ಒಂದನೇ ಸಮೀಕರಣ ಅಂತ ಬರಿತೀವಿ. ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಎ ಏನಂತ ತಗೋತೀವಿ, 5 ಸಿ ಅಂತ ತಗೋತೀವಿ. ಇಲ್ಲಿ ರೂಟ್ 5 ಬಿ ಸಮನಾಗಿದೆ ಎ ಅಂತ ತೊಗೊಂಡಿವಲ್ಲ, ಇಲ್ಲಿ ಏನು ತಗೋತೀವಿ ನಾವು, ಎ ಸಮನಾಗಿದೆ 5 ಸಿ ಅಂತ ತಗೋತೀವಿ ಅನ್ನೋ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ಅಂದರೆ ಸಮೀಕರಣ 1 ಅಂತ ತೊಗೊಂಡಿವಲ್ಲ, ಬಿ ಸ್ಕ್ವೇರ್ ಎ ಇದ್ದಲ್ಲಿ ನಾವೇನು ಮಾಡಬೇಕು, 5 ಸಿ ಅಂತ ಇಡಬೇಕು. ಅಂದರೆ ಬಿ ಸ್ಕ್ವೇರ್ ಸಮನಾಗಿದೆ ಎ ಇದ್ದಲ್ಲಿ 5 ಸಿ ಹೋಲ್ ಸ್ಕ್ವೇರ್, 5 ಇದ್ದಿದ್ದು 5. ಇವಾಗ ಬಿ ಸ್ಕ್ವೇರ್ ಐದು ಐದಲೇ 25, ಸಿ ಗುಣಿಲೆ ಸಿ ಸಿ ಸ್ಕ್ವೇರ್, ಇದು 5 ಇದ್ದಿದ್ದು 5, ಐದು ಒಂದಲೇ ಐದು ಐದಲೇ 25, 5 ಸಿ ಸ್ಕ್ವೇರ್ ಉಳಿತು. ಇಲ್ಲಿ ಬಿ ಸ್ಕ್ವೇರ್ ಅಂದರೆ ಏನು ಉಳಿತು, 5 ಸಿ ಸ್ಕ್ವೇರ್. ಇವಾಗ ಬಿ ಸ್ಕ್ವೇರ್ ಗುಣಾಕಾರ ಇದ್ದಿದ್ದು ಏನಾಗ್ತದೆ, ಇಲ್ಲಿ ಭಾಗಾಕಾರ ಆಗ್ತದೆ, ಇಲ್ಲಿ ಸಿ ಸ್ಕ್ವೇರ್ ಉಳಿತದೆ. ಹೌದಾ? ಇದನ್ನೇ ನಾವು ಕರೆಕ್ಟ್ ಮಾಡ್ಕೊಂಡು ಬರೆದ್ರೆ ಏನಾಗ್ತದೆ, ಸಿ ಸ್ಕ್ವೇರ್ ಸಮನಾಗಿದೆ ಬಿ ಸ್ಕ್ವೇರ್ ಭಾಗಿಲೆ 5, ಈ ರೀತಿಯೂ ಬರಿಬೋದು. ಹೌದಾ? ಇವಾಗ ಇಲ್ಲಿನೂ ಅದೇ ರೂಲ್ ಅಪ್ಲೈ ಆಗ್ತದೆ. 5 ಬಿ ಸ್ಕ್ವೇರನ್ನು ಭಾಗಿಸುತ್ತದೆ ಅಥವಾ ಸಂಪೂರ್ಣವಾಗಿ ಭಾಗಿಸುತ್ತದೆ, ಅದರಂತೆ 5 ಬಿಯನ್ನು ಭಾಗಿಸುತ್ತದೆ. ಬಿ ಸ್ಕ್ವೇರನ್ನು ಭಾಗಿಸಿದರೆ ಅದು ಬಿಯನ್ನು ಭಾಗಿಸುತ್ತದೆ. ಇದು ಎರಡನೇ ಸಮೀಕರಣ. ಇಲ್ಲಿ ನೋಡೋದಂದರೆ ನಾವು ಮೊದಲೇ ಹೇಳಿವಿ, ಇಲ್ಲಿ ಎ ಮತ್ತು ಬಿ ಇದು ಪೂರ್ಣಾಂಕಗಳು. ಹೌದಾ? ಯಾವ ಥರದ ಭಾಗಲಬ್ಧ ಅವ ಅಂದರೆ ಅವಿಭಾಜ್ಯ ಪೂರ್ಣಾಂಕಗಳು. ಅಂದರೆ ಇಲ್ಲಿ ಸಾಮಾನ್ಯ ಅಪವರ್ತನ ಇರಬಾರ್ದು, ಅಂದರೆ ಎ ಮತ್ತು ಬಿ ಒಂದೇ ಮಗ್ಗಿಯಲ್ಲಿ ಹೋಗಬಾರ್ದು. ಇಲ್ಲೇನಾಗ್ಯದ, ಎ ಸಹ ಇದರಿಂದ ಭಾಗ ಹೋಗ್ಲತ್ತದ ಮತ್ತು ಬಿ ಸಹ ಇದರಿಂದ ಭಾಗ ಹೋಗ್ಲತ್ತದ. ಹೌದಾ? ಅಂದರೆ ಇವು ಎರಡರ ಅಪವರ್ತನ ಏನಾಗ್ಯದ, ಒಂದು ಸಾಮಾನ್ಯ ಅಪವರ್ತನವನ್ನು ಹೊಂದ್ಯದ. ಅದಕ್ಕಾಗಿ ನಾವೇನು ಬರಿಬೇಕು ಅಂದರೆ ಎ ಮತ್ತು ಬಿಗಳು 5ನ್ನು ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿವೆ. ಹೌದಾ? ಎ ಮತ್ತು ಬಿ ಎರಡು 5ರಿಂದ ಹೋಗ್ಲತ್ತವ, ಅದಕ್ಕಾಗಿ ಇದು ಸಾಮಾನ್ಯ ಅಪವರ್ತನ. ಆದ್ದರಿಂದ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ ಎಂಬ ನಮ್ಮ ಊಹೆ ತಪ್ಪಾಗಿರುವುದರಿಂದ ತಪ್ಪಾಗ್ತದೆ, ಯಾಕಂದರೆ ಸಾಮಾನ್ಯ ಅಪವರ್ತನ ಇರಬಾರ್ದು. ಈ ವಿರೋಧಾಭಾಸ ಉಂಟಾಗಿದೆ, ಯಾಕೆ ಅಂದರೆ ಭಾಗಲಬ್ಧ ಸಂಖ್ಯೆ ಎಂಬ ಊಹೆ ತಪ್ಪಾಯಿತು. ಆದ್ದರಿಂದ ಭಾಗಲಬ್ಧ ಸಂಖ್ಯೆ ಆಗಿರಲಿಲ್ಲ ಅಂದರೆ ಯಾವ ಸಂಖ್ಯೆ ಆಗಿರ್ತದೋ ಅಭಾಗಲಬ್ಧ. ಆದ್ದರಿಂದ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ನಾವು ಈ ಕಾರಣವನ್ನು ಬರಿಬೇಕು. ಅವಾಗ ಈ ಲೆಕ್ಕ ಇಲ್ಲಿ ಮುಕ್ತಾಯ ಆಗ್ತದೆ.
ಕ್ವಶನ್ ನಂಬರ್ 2, 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಾರ. ನಾವು ಅಭಾಗಲಬ್ಧ ಸಂಖ್ಯೆ ಇದ್ದರೆ ಏನು ಮಾಡಬೇಕು? ಭಾಗಲಬ್ಧ ಮಾಡ್ಕೋಬೇಕು. 3 ಪ್ಲಸ್ 2 ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿದಾಗ, ಒಂದು ವೇಳೆ ಇದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಊಹೆ ಮಾಡಿಕೊಂಡ್ರೆ ಅವಾಗ 3 ಪ್ಲಸ್ ರೂಟ್ 5 ಏನಾಗ್ತದ? ಎ ಭಾಗಿಲೆ ಬಿ ರೂಪದಲ್ಲಿ ಬರ್ತದ. ಇಲ್ಲಿ ಎ ಭಾಗಿಲೆ ಬಿ ಏನಾಗಿರ್ತವ? ಎ ಮತ್ತು ಬಿ ಎರಡು ಪೂರ್ಣಾಂಕಗಳಾಗಿರ್ತವ. ಅದನ್ನು ಯಾವ ರೀತಿ? ಅವಿಭಾಜ್ಯ ಪೂರ್ಣಾಂಕಗಳು. ಮತ್ತು ಬಿ ಏನಾಗಿರ್ತದ? ಸೊನ್ನೆಗೆ ಅಸಮ ಅಥವಾ ಸಮ ಆಗಿರೋದಿಲ್ಲ, ಸೊನ್ನೆ ಆಗಿರಬಾರ್ದು ಅಂದರೆ ಛೇದದಲ್ಲಿ. ಇವಾಗ 2 ರೂಟ್ 5 ಇದ್ದುದು 2 ರೂಟ್ 5 ಬರ್ದೀವಿ, ಎ ಭಾಗಿಲೆ ಬಿ ಇದ್ದಿದ್ದು ಎ ಭಾಗಿಲೆ ಬಿ. ಏನು ಉಳಿತು ಇಲ್ಲಿ? 3 ಉಳಿತು. 3 ಪ್ಲಸ್ ಇದ್ದಿದ್ದು ಏನಾಗ್ತದೆ? ಮೈನಸ್ ಆಗ್ತದೆ. ಅಂದರೆ 2 ರೂಟ್ 5 ಸಮ ಎ ಎ ಮೈನಸ್ 3 ಗುಣಿಲೆ ಬಿ ಏನಾಗ್ತದೆ? 3 ಬಿ ಭಾಗಿಲೆ ಬಿ. ಅಂದರೆ ಬಿ ಇದ್ದಿದ್ದು ಬಿ ಬರಿಬೇಕು. ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂದರೆ 2 ಗುಣಾಕಾರ ಇದ್ದಿದ್ದು ಭಾಗಾಕಾರ ಆಗ್ತದೆ. ಅಂದರೆ ಭಾಗಾಕಾರ ಆಲ್ರೆಡಿ ಬಿ ಅದ, ಅಂದರೆ 2 ಗುಣಿಲೆ ಬಿ ಏನಾಗ್ತದೆ? 2 ಬಿ. ಹೌದಾ? ಇದು ಗುಣಾಕಾರ ಇದ್ದಿದ್ದು ಭಾಗಾಕಾರ, ಭಾಗಾಕಾರದಲ್ಲಿ ಗುಣಾಕಾರ, ಅಂದರೆ 2 ಗುಣಿಲೆ ಬಿ. ಇವಾಗ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದು ಲೆಕ್ಕ ಇಲ್ಲಿದ್ದ ನಾನೇ ರೂಟ್ 5 ಸಮನಾಗಿದೆ ಎ ಮೈನಸ್ 3 ಬಿ ಭಾಗಿಲೆ 2 ಬಿ. ಇದು ಭಾಗಲಬ್ಧ ಅಂತ ನಾವು ಊಹೆ ಮಾಡ್ಕೊಂಡಿವಿ, ಅಂದರೆ ಇದು ಭಾಗಲಬ್ಧ ಆಯಿತು. ಅದಕ್ಕಾಗಿ ನಾವು ಏನು ಬರಿಬೇಕು ಇಲ್ಲಿಂದ ಅಂದರೆ, ಇಲ್ಲಿ ಒಂದು ನಾವು ಕಾರಣವನ್ನು ಬರಿತೀವಿ. ಅದೇನೆಂದರೆ ಇಲ್ಲಿ ಆಲ್ರೆಡಿ ಬರ್ದೀವಿ ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ. ಅಂದರೆ ಮೊದಲೇ ನಾವು ಏನು ಬರ್ದಿದ್ವಲ್ಲ ಎ ಭಾಗಿಲೆ ಬಿ, ಅದು ಆಲ್ರೆಡಿ ಪೂರ್ಣಾಂಕಗಳು. ಅದಕ್ಕಾಗಿ ನಮ್ಗೆ ಆನ್ಸರ್ ಏನು ಬಂದದ? ಎ ಮೈನಸ್ 3 ಬಿ ಭಾಗಿಲೆ 2 ಬಿ ಅದು ಏನಾಗಿರ್ತದೆ? ಒಂದು ಭಾಗಲಬ್ಧವಾಗಿದೆ ಅಂತ ನಾವು ಬರೆದಿದ್ವಿ. ಆದರೆ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ನಮಗೆ ಆಲ್ರೆಡಿ ಗೊತ್ತು. ಅದು ಭಾಗಲಬ್ಧ ಇತ್ತು ಅಂದರೆ 3 ಪ್ಲಸ್ 2 ರೂಟ್ 5 ಒಂದು ಏನಾಗಿರ್ತದೆ? ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಬರಿಬೇಕು. ಇಲ್ಲಿಗೆ ಮೊದಲನೇ ಅಧ್ಯಾಯ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಧ್ಯಾಯ.